ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸೌಭಾಗ್ಯಮ್ಮನವರಿಗೆ ಅವರ ಯಜಮಾನರಾದ ಸಭಾಪತಿ ಶಾಸ್ತ್ರಿಗಳ ಗಂಡನ ಆರೋಗ್ಯದ ಬಗ್ಗೆ ಚಿಂತೆ ಆಗಿರುತ್ತೆ. ಆದರೆ ಆ ಸಮಯಕ್ಕೇ ಅಲಮೇಲಮ್ಮನಿಗೆ ಹೆರಿಗೆ ನೋವು ಕಾಣಿಸ್ಕೊಂಡಿರುತ್ತೆ. ಆದರೆ ಅಲ್ಲಿ ಇರಲಾರ್ದೆ ಆಕೆ ಮನೆಗೆ ಹಿಂದಿರುಗ್ತಾಳೆ. ಜೊತೆಗೆ ವೈದೇಹಮ್ಮ ಕೂಡ ನೀವು ಮನೆಗೆ ಹೋಗಿ ಅಂತ ಬಲವಂತ ಮಾಡಿರ್ತಾರೆ. ಆ ಸಮಯಕ್ಕೇ ಆಕೆ ಹಿಂದ್ಗಡೆನೇ ಶ್ರೀಕಂಠಶಾಸ್ತ್ರಿ ಬರ್ತಾ ಇರ್ತಾನೆ. ಅವನು ಕೂಡ ತನ್ನ ಹೆಂಡತಿ ತನ್ನನ್ನು ಯಾಕೆ ಬಿಟ್ಟು ಹೋದ್ಲು ಅಂತ ಯೋಚನೆ ಮಾಡ್ಕೊತ ಬರ್ತಾ ಇರ್ತಾನೆ. ಅದಕ್ಕೆ ಹಿಂದಿನ ಕತೆ ಕೆರೆಹಳ್ಳಿನಲ್ಲಿ ಆವತ್ತಿನ ದಿವಸ ನಡೆದಿದ್ದ ಘಟನೆ ಎಲ್ಲ ಅವನಿಗೂ ನೆನಪಾಗ್ತಾ ಇರುತ್ತೆ. ಮಗನ ಮಡದಿಯಾಗಿ ಮಹಾಲಕ್ಷ್ಮಿ ಹಾಗೆ ಮನೆಗೆ ಬಂದು ಬಡತನದ ಕತ್ತಲನ್ನು ಓಡಿಸಿ ಎಲ್ಲರ ಕಣ್ಮನ ತಣಿಸುವಂತಹ ಮನೆತನದ ಹಣತೆಯ ಕುಡಿಯಾಗಿ ಹಗಲಿರುಳು ಹೊಳೆಯುವಂತಹ ಧ್ರುವ ತಾರೆಯಾಗಿ ಬೆಳಗಿ ಬಾಳ್ತಾ ಇದ್ದಂತಹ ರುಕ್ಮಿಣಿಯನ್ನ ವೆಂಕಮ್ಮ ಮತ್ತು ಶ್ರೀಕಂಠಶಾಸ್ತ್ರಿ ಇಬ್ಬರು ತಮ್ಮದ ಜೀವದ ಜೀವ ಅನ್ನೋ ಹಾಗೆ ಎಚ್ಚರಿಕೆಯಿಂದ ನೋಡ್ಕೊಳ್ತಿರ್ತಾರೆ. ಆದರೆ ಅವ್ರಿಗಿದ್ದಿದ್ದು ಒಂದೇ ಚಿಂತೆ ಅಂದರೆ ಇವಳು ಮಕ್ಕಳ ತಾಯಿ ಆಗಲಿಲ್ಲ ಅನ್ನೋದು. ಆ ಚಿಂತೆನೂ ಇವ್ರಿಗೆ ಮರೆತು ಹೋಗ್ತಾ ಇದ್ದಿದ್ದು ಅವಳು ನಕ್ಕಾಗ ಅವಳ ನಗು ಅಷ್ಟೊಂದು ಎಲ್ಲರಿಗೂ ಮನಮೋಹಕವಾಗಿ ಅನ್ನಿಸ್ತಾ ಇರುತ್ತೆ. ಮದುವೆಯಾಗಿ 3 ವರ್ಷಗಳಾದರೂ ಕೂಡ ರುಕ್ಮಿಣಿ ಒಂದ್ಸಲನೂ ಗರ್ಭವತಿ ಆಗೋದಿಲ್ಲ. ಒಂದು ದಿನ ಪಕ್ಕದ ಮನೆ ಮುತ್ತೈದೆಯೊಬ್ಬಳು, ನಿಮ್ಮ ಸೊಸೆ ರುಕ್ಕುಗೆ ಮಕ್ಕಳಾಗೋ ಹಾಗೆ ಕಾಣಲ್ಲ ವೆಂಕಮ್ಮ, ಮಗನಿಗೆ ಬೇರೆ ಮದುವೆ ಮಾಡಬಾರ್ದಾ, ಒಂದು ಹೆಣ್ಣು ತರಬಾರ್ದಾ ಅಂತ ಹೇಳಿದ ಮಾತು ವೆಂಕಮ್ಮನವರನ್ನ ಆಗಾಗ ಕಾಡಿಸುತ್ತೆ, ಕೊರಗಿಸುತ್ತೆ, ಕುಗ್ಗಿಸುತ್ತೆ. ಅಂತಹ ಸಮಯದಲ್ಲಿ ಆಕೆ ಸೊಸೆಯನ್ನು ನೆಟ್ಟಿಸಿ ನೋಡಿಕೊಂಡು ಏನು ದಿಕ್ಕು ತೋಚದೆ ಪೆಚ್ಚಾಗಿ ಕೂತ್ಕೊತಾ ಇರ್ತಾರೆ. ಕೊನೆವರೆಗೂ ಈ ಹುಡುಗಿ ಹೀಗೆ ಬಂಜೆ ಹಾಗೆ ಉಳ್ಕೊಂಡ್ಬಿಡ್ತಾಳ ಅನ್ನೋ ಒಂದು ಸಂಶಯ ಅವ್ರ ಮನಸ್ಸಿನಲ್ಲಿ ಮೂಡ್ತಾ ಇರುತ್ತೆ. ಜೊತೆಗೇನೆ ತಮ್ಮ ಮಗನಿಗೆ ಎರಡನೇ ಮದುವೆ ಮಾಡೋದು ಒಳ್ಳೇದಾ ಅನ್ನೋ ಒಂದು ಆಸೆ ಕೂಡ ಅವ್ರ ಮನಸ್ಸಲ್ಲಿ ಇಣುಕ್ತಾ ಇರುತ್ತೆ. ಆದರೆ ರುಕ್ಮಿಣಿಯನ್ನು ನೋಡಿ ಸಭಾಪತಿ ಶಾಸ್ತ್ರಿಗಳನ್ನು ನೆನೆದು ಸೌಭಾಗ್ಯಮ್ಮನವರನ್ನು ನೆನೆಸ್ಕೊಂಡ ತಕ್ಷಣ ಅವ್ರ ಮನಸ್ಸು ಹಿಮ್ಮೆಟ್ತಾ ಇರುತ್ತೆ. ಇಣುಕಿದ ಬಯಕೆ ಬಯಲಿನ ತುಣುಕಾಗಿ ಗಾಳಿಯ ಕಣವಾಗಿ ಹಾರಿ ಹೋಗ್ತಾ ಇರುತ್ತೆ. ಆ ಸಮಯದಲ್ಲಿ ಯಾವುದಾದ್ರೂ ಒಂದು ಕಾರಣದಿಂದ ರುಕ್ಕು ನಗ್ತಾ ಇರ್ತಾಳೆ. ಅದು ಇದ್ದಕ್ಕಿದ್ದಾಗೆ ಪಕ್ಕಂತ ನಗ್ತಾ ಇರ್ತಾಳೆ. ಆ ನಗುವಿನಲ್ಲಿ ಈಕೆ ಯೋಚನೆ ಎಲ್ಲ ಮುಳುಗಿ ಹೋಗ್ತಾ ಇರುತ್ತೆ. ರುಕ್ಮಿಣಿ ಬರೋಕ್ ಮುಂಚೆ ಆ ಮನೆ ಸ್ಥಿತಿ ಎಷ್ಟೊಂದು ನಗೆಪಾಟ್ಲಾಗಿರುತ್ತೆ. ದವಸ ಬೆಳೆದು ಬರೋಂತಹ ಅಂಗೈ ಅಗಲದ ಭೂಮಿ ಕೂಡ ಅವ್ರ ಪಾಲ್ಗೆ ಇದ್ದಿರಲಿಲ್ಲ. ಮಗನಿಗೂ ಕೂಡ ತುಂಬ ಮಹತ್ತಾದ ವಿದ್ಯೆ ಏನೂ ಕಲ್ತಿರ್ಲಿಲ್ಲ. ಅವನು ಸಂಪಾದಿಸ್ತಿದ್ದ ಶಾಲೆ ಉಪಾಧ್ಯಾಯನಾಗಿ ತಿಂಗಳಿಗೆ 17 ರೂಪಾಯಿ ಸಂಪಾದನೆ ಇತ್ತು ಅವನಿಗೆ. ಅದರಿಂದ ಅವ್ರ ಜೀವನ, ಊಟ, ಮನೆ ಬಾಡಿಗೆ, ತೊಡುಗೆ, ಸಮಸ್ತ ಸುಖ ಭೋಗಗಳು ಕೂಡ ಆ 17 ರೂಪಾಯಿಯಲ್ಲಿ ನಡಿಬೇಕಾಗಿತ್ತು.
ಇವರು ಬಡತನದ ಬಿರುಗಾಳಿಗೆ ನೊಂದುತ್ತಾ ಇರ್ತಾರೆ. ಏನು ಮಾಡಬೇಕು, ಈ ಬಡತನದ ಭೂತ ಅವ್ರ ಮನೆಯಲ್ಲಿ ಮೈ ಮರೆತು ನರ್ತನ ಮಾಡ್ತಾ ಇರುತ್ತೆ. ಈ ಮನೆಯಲ್ಲಿ ಕೇಳಿಸದೇ ಇದ್ದಂತಹ ಹಾಡು ಕಣ್ಮುಂದೆ ತಂದು ನಿಲ್ಲಿಸಿದ್ದಂತಹ ಭೀಕರ ಭವಣೆಯ ಬಾಳ್ಚಿತ್ರವನ್ನು ನೋಡಿ ಅವರ ಬಂಧು ಬಾಂಧವರು, ನೆರೆಹೊರೆಯವರು, ಇಷ್ಟು ಜನರು ಕೂಡ ಅಸಹ್ಯವಾಗಿ ನಕ್ಕು ಇವರಿಂದ ದೂರ ಸರಿದು ಹೋಗ್ತಾ ಇರ್ತಾರೆ. ಆದರೂ ಕೂಡ ಬದುಕೋಕ್ಕೋಸ್ಕರನೇ ನಾವು ಬದುಕಬೇಕು ಅಂತ ಹೇಳ್ಬಿಟ್ಟು ಬಡತನದ ಗಾಳಿಯ ದಾಳಿಗೆ ಇವರು ಸಿಲುಕಿ ನಿಧಾನವಾಗಿ ನಾಳೆ ಅನ್ನೋದು ಒಳ್ಳೇದಾಗುತ್ತೆ ಅನ್ನೋ ಒಂದು ಆಸೆಯಿಂದಲೇ ಇವರು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಶ್ರೀಕಂಠ ಪ್ರಾಪ್ತ ವಯಸ್ಕನಾಗಿರ್ತಾನೆ, 17 ರೂಪಾಯಿ ಸಂಪಾದಿಸ್ತಿರ್ತಾನೆ, ಮನೆ ಕೂಡ ಸಂಸಾರವನ್ನು ಎಲ್ಲವನ್ನು ನಿರ್ವಾಹ ಮಾಡ್ತಾ ಇರ್ತಾನೆ. ಅದೇ ಕೂಡ ಆ ತಾಯಿಗೆ ಸಂತೋಷ ಕೊಡ್ತಾ ಇರುತ್ತೆ. ಇಂತಹ ಬೆಳೆದ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಆ ತಾಯಿಯ ಆಸೆ. ಆದರೆ ಯಾರೂ ಹೆಣ್ಣು ಕೊಡೋರಿಲ್ಲ. ಮಗನಿಗೆ 28 ವರ್ಷಗಳು ತುಂಬುತ್ತೆ. ಆಗ ಕೂಡ ಈಕೆಗೆ ಏನು ಮಾಡೋದು, ಯಾರೂ ಹೆಣ್ಣು ಸಿಗ್ತಾ ಇಲ್ವಲ್ಲ ಅಂತ ಅಂದ್ಕೊಳ್ತಾ ಇರ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಒಂದು ಸಭಾಪತಿ ಶಾಸ್ತ್ರಿಗಳು ಮೈಯಲ್ಲಿ ಮನಸ್ಸಿನಲ್ಲಿ ಗಣಪತಿಯನ್ನು ತುಂಬಿಕೊಂಡು ಇವರ ಮನೆಗೆ ಬಂದು ತೃಪ್ತರಾಗಿ ಊಟ ಮಾಡಿ ಗಣಪತಿ ಹಿಂದಿರುಗಿರ್ತಾನೆ. ಶಾಸ್ತ್ರಿಗಳು ಮಾತ್ರ ಮನೆಯವರಾಗಿ ಅಲ್ಲಿ ಉಳ್ಕೊಂಡಿರ್ತಾರೆ. ತಮ್ಮ ತಂಗಿಯನ್ನು ಆ ಮನೆಗೆ ಕೊಟ್ಟಿರ್ತಾರೆ. ಬೆಳಕಿನ ಮಣಿಯಾಗಿ ರುಕ್ಮಿಣಿಯ ಮನೆಗೆ ಸೊಸೆಯಾಗಿ ಬಂದಿರ್ತಾಳೆ. ಮಗನಿಗೆ ಮಡದಿಯಾಗಿ ವೆಂಕಮ್ಮನವರ ಮೂಕ ಸಂಕಟವನ್ನು ಮಾಯ ಆಗಿಸ್ತಕ್ಕಂತಹ ಸಂಜೀವಿನಿಯಾಗಿ ಆ ಮನೆಗೆ ಬಂದಿರ್ತಾಳೆ. ಅವಳ ನಗು ಕೂಡ ಇವರೆಲ್ಲರಿಗೂ ಕೂಡ ತುಂಬ ಸಂತೋಷವನ್ನು ತರ್ತಾ ಇರುತ್ತೆ. ಆ ಬೇಡದ ಬಾಳನ್ನು ಬಾಳಬೇಕಾಗಿದ್ದ ಕಾಲ, ತನ್ನವರೆಲ್ಲರನ್ನು ನಕ್ಕು ನಿಂದಿಸಿ ದೂರ ಸರಿದಿದ್ದ ಕಾಲ ಎಲ್ಲನೂ ಹೊರಟೋಗಿರುತ್ತೆ. ಈಗ ಬಾಳು ನಂದನವಾಗಿರುತ್ತೆ. ಎಲ್ಲರೂ ಇವರನ್ನು ಬರ್ತಾ ಇರ್ತಾರೆ, ಇವ್ರನ್ನ ಮಾತಾಡಿಸ್ಲಿಕ್ಕೆ ಅಂದ್ಬಿಟ್ಟು ಬಂಧುತ್ವವನ್ನು ಮತ್ತೆ ಸ್ಥಾಪನೆ ಮಾಡಲಿಕ್ಕೆ ಅಂತ ಕೂಡ ಬಂದಿರ್ತಾರೆ. ಆದರೆ ಮನೆ ತುಂಬಿರೋ ಈ ಹೆಣ್ಮಗಳು 3 ವರ್ಷವಾದರೂ ಮಕ್ಕಳ ತಾಯಿ ಆಗದೆ ಇರೋದನ್ನು ಕಂಡು ವೆಂಕಮ್ಮನವರಿಗೆ ತುಂಬ ಸಿಡಿಮಿಡಿ ಅನ್ನಿಸ್ತಾ ಇರುತ್ತೆ. ಆದರೆ ಎರಡನೇ ಸಂಬಂಧಕ್ಕೆ ಹೆಣ್ಮಕ್ಕಳ ಮೆರವಣಿಗೆಯನ್ನು ಮಾಡಲಿಕ್ಕೂ ಕೂಡ ವೆಂಕಮ್ಮನವರ ಕಡೆಯವರು ಸಿದ್ಧರಾಗಿರ್ತಾರೆ. ಆದರೆ ಈಕೆಗೆ ಅದು ಅಷ್ಟೊಂದು ಮನಸ್ಸಿಗೆ ಸಮಾಧಾನ ಕೊಡ್ತಾ ಇರೋದಿಲ್ಲ. ಮಕ್ಕಳಾಗದ ಸೊಸೆ ವಿಷಯವನ್ನು ಆಗಾಗ ಯೋಚನೆ ಮಾಡೋರು. ಆದರೆ ಎರಡನೇ ಸಂಬಂಧ ಮಾಡಬೇಕಾ, ಇಂತಹ ಅಪರಂಜಿ ಚಿನ್ನಕ್ಕೆ ಇನ್ಯಾರಾದರೂ ಸಮವಾಗ್ತಾರ ಅನ್ನುವಂತಹ ಒಂದು ಮನಸ್ಥಿತಿ ಅವ್ರಿಗೆ ಹೊಳಿತಾ ಇರುತ್ತೆ. ಅದೇ ಸಮಯಕ್ಕೆ ಯಾವಾಗಲೂ ಈಕೆ ನಗ್ತಾ ಇರ್ತಾಳೆ. ಇವಳು ನಗೆ ಮಲ್ಲಿಗೆ ಅರಳಿದ ತಕ್ಷಣ ವೆಂಕಮ್ಮ ಆ ಪ್ರಸಂಗವನ್ನು ಮತ್ತೆ ಮರಿತಾ ಇರ್ತಾರೆ. ಅವರ ದೃಷ್ಟಿಯಲ್ಲಿ ರುಕ್ಮಿಣಿ ಅಪರಂಜಿಯಾಗಿರ್ತಾಳೆ. ಸೌಭಾಗ್ಯಮ್ಮ ಮತ್ತು ಶಾಸ್ತ್ರಿಗಳು ಚಿನ್ನ ಆಗಿರ್ತಾರೆ. ಉಳಿದ ಬಂಧು ಬಾಂಧವರು ಚಿನ್ನದ ಮೆರುಗು ಪಡೆದಂತಹ ಹಿತ್ತಾಳೆಯವರಾಗಿರ್ತಾರೆ. ಅಥವಾ ಅವರ ಮಕ್ಕಳು ಚಿನ್ನದ ಅದಿರೋ ಅಥವಾ ಅದಕ್ಕಿಂತ ಕಡಿಮೆ ಆದ ಲೋಹಗಳು ಆಗಿದ್ರ ಅಂತ ಆಕೆ ದೃಷ್ಟಿಯಲ್ಲಿ ಅನ್ನಿಸ್ಕೊತಾ ಇರ್ತಾರೆ. ಒಟ್ಟಿನಲ್ಲಿ ರುಕ್ಕು ಅವ್ರಿಗೆ ಶ್ರೇಷ್ಠಳು. ತಮ್ಮ ಸೊಸೆಗೆ ಯಾರೂ ಸಮಾನ ಇಲ್ಲ ಅನ್ನೋದು ಈ ಅತ್ತೆ ನಂಬಿಕೆ ಆಗಿರುತ್ತೆ. ಆ ನಂಬಿಕೆ ಕೂಡ ಆಗಾಗ ಅಲುಗಾಡುತ್ತಾ ಕೊನೆಗೆ ಕಳೆದೇ ಹೋಗುತ್ತಾ ಅಂತ ಅನ್ನಿಸ್ತಾ ಇದ್ದಿದ್ದು ಯಾವಾಗ ಅಂದರೆ, ಅಕ್ಕಪಕ್ಕದವರು ಪರೋಕ್ಷವಾಗಿ ಬಲಾತ್ಕಾರದಿಂದ ತುಂಬುತ್ತಿದ್ದಂತಹ ಎರಡನೇ ಸಂಬಂಧದ ವಿಷಯವಿಂದ. ಕೆಲವೊಂದು ಸಲ ಸಮಸ್ತವನ್ನು ಮರೆತು ವೆಂಕಮ್ಮ ತಮ್ಮ ಮಗನಿಗೆ ಎರಡನೇ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಡ್ತಿರ್ತಾರೆ. ಆ ಸಮಯಕ್ಕೆ ಅದು ಹೇಗೋ ಏನೋ ಈಕೆ ಪಕ್ಕಂತ ನಗ್ತಾ ಇರ್ತಾಳೆ. ಅದೇ ರೀತಿ ಆವತ್ತು ಕೂಡ ನಕ್ಕಿರ್ತಾಳೆ ಆಕೆ. ರುಕ್ಕು, ನೀನು ನಕ್ಕರೆ ಮನೆ ತುಂಬ ಮುತ್ತು ಕಣೆ ಅಂತ ಶ್ರೀಕಂಠ ಹೇಳಿರ್ತಾನೆ. ಹ್ಞೂ ಆಯಿತು, ಮೊದಲು ಹಣೆಗೆ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಗಂಡನ್ಗೆ ಆಕೆ ಹೇಳ್ತಾಳೆ. ಆಗಲೇ ಇಟ್ಕೊಂಡಲ್ಲ ಅಂತ ಆತ ಹೇಳಿದಾಗ, ಕನ್ನಡಿ ನೋಡ್ಕೊಳ್ಳಿ, ಇಟ್ಕೊಂಡಿದ್ದರೋ ಇಲ್ವೋ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ನೀನೇ ಎದುರಿಗಿರುವಾಗ ಕನ್ನಡಿ ಯಾಕೆ ಬೇಕೆ ಅಂತ ಶ್ರೀಕಂಠ ಹೇಳ್ತಾನೆ. ನಾನು ಕನ್ನಡಿನ ನಿಮಗೆ ಅಂತ ಹೇಳಿದಾಗ, ಹ್ಞೂ ಮತ್ತಿನ್ನೇನು ಅಂದ್ಕೊಂಡೆ ಅಂತ ಒಂದು ತಮಾಷೆ ಮಾಡ್ತಾನೆ. ಸರಿ, ಹಾಗಾದರೆ ನಾನೇ ಕನ್ನಡಿ ಅನ್ನೋದಾದರೆ ನಿಮ್ಮ ಮುಖ ನೋಡ್ಕೊಂಬಿಡಿ ಅಂದ್ಬಿಟ್ಟು ದಿಟ್ಟತನದಿಂದ ಹೆಜ್ಜೆ ಹಾಕ್ಕೊಂಡು ಗಂಡನ ಸಮೀಪಕ್ಕೆ ಬಂದು ಅವನ ಎದುರಿಗೆ ಕೂತ್ಕೊತಾಳೆ. ಶ್ರೀಕಂಠ ಸುತ್ತ ಕಡೆ ಎಲ್ಲ ಕಡೆನೂ ದೃಷ್ಟಿಯನ್ನು ಬೀರ್ತಾನೆ. ಆ ನಂತರ ಹೆಂಡ್ತಿನ ಹಿಡ್ಕೊಳಕ್ಕೆ ಹೋದಾಗ, ತೂ ಇದೇನಾ ನೀವು ಕನ್ನಡಿಲಿ ನೋಡ್ಕೊಂಡಿದ್ದು ಅಂತ ಆಕೆ ತಮಾಷೆ ಮಾಡ್ತಾಳೆ. ಇನ್ನು ಹೇಗೆ ನೋಡ್ಕೋಬೇಕೆ ಅಂತ ಹೇಳಿದಾಗ ಕೆಳಗಡೆ ಇದ್ದ ಕನ್ನಡಿ ತಗೊಂಡು ಗಂಡನ ಮುಖಕ್ಕೆ ಹಿಡಿತಾಳೆ. ಅವಳ ಕೆನ್ನೆಯ ಅರಿಶಿನ, ಹಣೆ ಕುಂಕುಮ ಅವನ ಮುಖಕ್ಕೂ ಮೆತ್ಕೊಂಡಿರುತ್ತೆ. ಅದನ್ನು ನೋಡ್ತಾ ನೋಡ್ತಾ ಅವನಿಗೂ ನಗು ಬರುತ್ತೆ. ಆ ಸಮಯದಲ್ಲಿ ಈಕೆ ನಕ್ಕಿರ್ತಾಳೆ. ನೋಡಿದ್ರಾ, ಹೊತ್ತಲ್ದಲ್ಲಿ ಹೊತ್ತಲ್ಲಿ ಮಾಡಬಾರದನ್ನು ಮಾಡಕ್ಕೆ ಹೋಗ್ತಾ ಇದ್ದೀರಾ, ಅದಕ್ಕೆ ಹೀಗೆ ಮುಖ ಎಲ್ಲ ಅರಿಶಿನ ಕುಂಕುಮ ಅಂತ ಹೇಳ್ಬಿಟ್ಟು ನಗುತ್ತಾಳೆ. ನಕ್ಕು ನಕ್ಕು ಕೊನೆಗೆ ಬಚ್ಚಲ ಮನೆ ಕಡೆಗೆ ಹೋಗ್ತಾಳೆ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ವೆಂಕಮ್ಮ ಕೂಗ್ತಾರೆ, ತುಳಸಿ ಪೂಜೆ ಮಾಡಿದ್ಯಾ ರುಕ್ಕು ಅಂದಾಗ, ಇನ್ನೂ ಇಲ್ಲ ಅತ್ತಮ್ಮ, ಈಗ ಮಾಡ್ತೀನಿ ಅಂತ ಆಕೆ ಹೇಳ್ತಾಳೆ. ಬೇಗ ಮಾಡ್ಬಾ ಅಮ್ಮ, ಬೆಳಗ್ಗೆಯಿಂದ ಬರೀ ಹೊಟ್ಟೆಲಿದೆಯಾ, ಒಂದು ತೊಟ್ಟು ಕಾಫಿ ಕೂಡ ಕುಡ್ದಿಲ್ಲ ನೀನು ಅಂತ ಹೇಳ್ಬಿಟ್ಟು ವೆಂಕಮ್ಮ ಅಕರಸ್ತೆಯಿಂದ ಹೇಳ್ತಾರೆ. ಪರವಾಗಿಲ್ಲ ಅತ್ತಮ್ಮ ಅಂತ ಹೇಳಿದಾಗ, ಏನು ಪರವಾಗಿಲ್ಲ, ಈಗಿನ ಕಾಲದ ಹುಡುಗಿರಮ್ಮ ನೀವು, ಅದು ಹೇಗೆ ಹೊತ್ತು ಕಳೀತೀರೋ ಏನೋ ಅಂತ ವೆಂಕಮ್ಮ ಹೇಳ್ತಾರೆ. ಅಡುಗೆ ಮನೆಗೆ ಹೋದ ಶ್ರೀಕಂಠ, ಅಮ್ಮ ಅವಳಿಗೆ ನಗಲಿಕ್ಕೆ ಹೊತ್ತು ಸಾಲದಮ್ಮ ಅಂತ ಅಂದಾಗ, ಹೌದಪ್ಪ ನಗಬೇಕು, ನಕ್ಕರೆ ಮೈಗೆ ಆರೋಗ್ಯ, ಮನಸ್ಸಿಗೂ ನೆಮ್ಮದಿ, ನೋಡೋರ್ಗೂ ಸಂತೋಷ, ಅದರಲ್ಲೂ ನಮ್ಮ ರುಕ್ಕು ನಕ್ಬಿಟ್ರೆ ಸ್ವರ್ಗನೇ ಭೂಮಿಗೆ ಬಂದಿಳಿದು ಬಿಡುತ್ತೆ ಅಂತ ಆಕೆ ಹೇಳ್ತಾಳೆ. ಹೌದಮ್ಮ, ದೇವರು ಅವಳಿಗೆ ಆ ವರ ಕೊಟ್ಟಿದ್ದಾನೆ ಅಂತ ಶ್ರೀಕಂಠ ಹೇಳ್ತಾನೆ. ಎಲ್ಲರಿಗೂ ಅವಳ ಹಾಗೆ ನಗಕ್ಕೆ ಬರುತ್ತೇನಪ್ಪ ಅಂತ ಶ್ರೀಕಂಠ ಕೇಳಿದಾಗ, ಇಲ್ಲಮ್ಮ, ನಾನು ಕೂಡ ಅವಳ ಹಾಗೆ ನಗಬೇಕು ಅಂತ ನೋಡ್ತೀನಿ ನೋಡು, ಆಗೋದೇ ಇಲ್ಲ ಅಂತ ಶ್ರೀಕಂಠ ಹೇಳ್ತಾನೆ. ಏತು ನಿನ್ನ ಮುಖ ನೋಡ್ಕೊ, ನಗ್ತಾನಂತೆ, ನವಿಲು ಕುಣಿಯುತ್ತೆ ಅಂತ ಕೆಂಬು ತಪ್ಪುಕ್ಕ ಬಿಚ್ಚಿ ಕುಣಿದ ಹಂಗಿದೆ ಅಂತ ಹೇಳ್ಬಿಟ್ಟು ಮಗನ ಮುಖಕ್ಕೆ ತಿವಿಯೋ ಹಾಗೆ ಕೈ ಚಾಚಿ ಆಕೆನೂ ನಗ್ತಾರೆ.
ಹೋಗ್ಲಿ, ಏನಾದರೂ ಕಾಫಿ ಗಿಟ್ಟುತ್ತೇನಮ್ಮ ಅಂತ ಶ್ರೀಕಂಠ ಕೇಳಿದಾಗ, ಹೇಗಪ್ಪ ಗಿಟ್ಟುತ್ತೆ, ಬೆಳಗ್ಗೆಯಿಂದ 2 ಸಲ ಆಯಿತು, ಈಗ ರುಕ್ಕುಗೆ ಇಟ್ಟಿರೋದ್ರಲ್ಲೇ ಪಾಲ್ಗೂ ಬರ್ತಾ ಇದೆಯಲ್ಲ ಅಂತ ಅಣುಗ್ಸ ಧ್ವನಿಯಲ್ಲೇ ಹೇಳಿದ ವೆಂಕಮ್ಮ ಬಟ್ಲಿಗೆ ಒಂಚೂರು ಕಾಫಿ ಸುರಿದು ಶ್ರೀಕಂಠನ ಕೈ ಕೊಡ್ತಾರೆ. ಆ ಕಡೆ ಸುಳಿದು ಹೋಗ್ತಾಳೆ ರುಕ್ಮಿಣಿ. ಅಮ್ಮ, ನನ್ನ ಪಾಲಿಂದು ಅವ್ರ ಕೈ ಕೊಟ್ಬಿಡಿ ಅಂತ ಹೇಳಿದಾಗ, ಹೋಗೆ ಹುಚ್ಚಿ, ಗಂಡನಿಗೆ ಅಂತ ಯಾಕೆ ಇಷ್ಟು ಓದ್ಕೊಂತೀಯ, ಈ ಗಂಡಸರಿಗೆ ಎಷ್ಟು ಮಾಡಿದ್ರು ಒಂದೇನೆ ಅಂತ ನಗ್ತಾ ನಗ್ತಾ ಹೇಳ್ತಾಳೆ. ಹಾಗೇನೆ ಶ್ರೀಕಂಠ ಕೂಡ ಅವ್ರ ಜೊತೆಗೆ ನಕ್ಕೊಂಡು ಕಾಫಿ ಬಟ್ಟಲಿನ ಜೊತೆಗೆ ಹೊರಗಡೆಗೆ ಬರ್ತಾಳೆ. ರುಕ್ಮಿಣಿ ತುಳಸಿ ಪೂಜೆ ಮುಗಿಸ್ಕೊಂಡು ಬರ್ತಾಳೆ. ಅಷ್ಟೊತ್ತಿಗಾಗಲೇ 11 ಗಂಟೆ ಹೊಡೆಯುತ್ತೆ. ಅತ್ತೆ, ನಂಗೆ ಕಾಫಿ ಬೇಡ, ಇನ್ನೇನು ಅಡುಗೆ ಆಯ್ತಲ್ಲ, ಊಟ ಮಾಡಿಬಿಡ್ತೀನಿ ಅಂತ ರುಕ್ಮಿಣಿ ಹೇಳ್ತಾಳೆ. ಅವಳ ಪಾಲಿಂದನೂ ಕೂಡ ಶ್ರೀಕಂಠ ಮತ್ತೆ ತಾನೇ ಕುಡಿತಾನೆ. ಎಷ್ಟು ಸಲ ಕಾಫಿ ಕುಡಿತೀಯಪ್ಪ, ಈ ವಯಸ್ಸಲ್ಲಿ ನಿನಗೆ ಕಾಫಿ ಮೋಹಿನಿ ಹಿಡಿಯುತ್ತೆ ಅಂತ ನಿನ್ನ ಜಾತಕದಲ್ಲಿ ಏನಾದರೂ ಬರ್ದಿದ್ಯೋ ಏನೋ ಕಣೋ ಅಂತ ವೆಂಕಮ್ಮ ಅವ್ರು ಹೇಳಿದಾಗ, ಇಲ್ಲಮ್ಮ, ಕಾಫಿ ಕುಡಿಸೋ ಮೋಹಿನಿ ಹಿಡಿಯುತ್ತೆ ಅಂತ ಬರೆದಿದೆ ಅಂತ ಹೇಳ್ಬಿಟ್ಟು ಹೆಂಡತಿ ಕಡೆಗೆ ನೋಡಿಕೊಂಡು ಶ್ರೀಕಂಠ ನಗ್ತಾನೆ. ಅವನು ಆಡಿದ್ದನ್ನು ನೋಡಿ ಅತ್ತೆ ಸೊಸೆ ಇಬ್ಬರು ಕೂಡ ಗೊಳ್ಳಂತ ನಗ್ತಾರೆ. ಸ್ವಲ್ಪ ಹೊತ್ತಾಗುತ್ತೆ. ಮಗನಿಗೂ ಸೊಸೆಗೂ ಎಲೆ ಹಾಕಿ ವೆಂಕಮ್ಮ ಬಡಿಸ್ತಾರೆ. ಮಾತು ಕೂಡ ಊಟ ಎರಡು ಒಟ್ಟೊಟ್ಟಿಗೆ ಸಾಕ್ತಾ ಇರುತ್ತೆ. ಮಾತು ಮಾತಿಗೂ ನಗ್ತಾ ನಗ್ತಾ ಅವ್ರ 3 ಜನಕ್ಕೂ ಹೊಟ್ಟೆ ಹುಣ್ಣಾಗೋಷ್ಟು ನಗು ಬರುತ್ತೆ. ಅಮ್ಮ, ಇವತ್ತು ಬೆಳಗ್ಗೆಯಿಂದ ತುಂಬ ನಗ್ತಾ ಇದ್ದೀವಿ, ಏನು ಗ್ರಹಚಾರ ಕಾದಿದೆಯೋ ಏನೋ ಅಂತ ಹೇಳ್ಬಿಟ್ಟು ಶ್ರೀಕಂಠ ಕೈ ತೊಳೆಯೋಕ್ಕೆ ಹೋಗ್ತಾನೆ. ರುಕ್ಮಿಣಿನೂ ಅವನ ಹಿಂದೆ ಹೋಗ್ತಾಳೆ. ಬಚ್ಚನ ಮನೆಯಿಂದ ಇಬ್ಬರು ಹಿಂತಿರುಗ್ತಾರೆ. 5 ನಿಮಿಷದಲ್ಲೇನೆ ಅವ್ರಿಗೆ ನಿಜವಾಗ್ಲೂ ಗ್ರಹಚಾರ ಅನ್ನೋದು ಬಂದೇ ಬಿಡುತ್ತೆ. ಯಾವ ರೀತಿ ಅಂದರೆ, ಕೋಣೆಯಲ್ಲಿ ಕೂತ್ಕೊಂಡಿದ್ದ ರುಕ್ಮಿಣಿ ಇದ್ದಕ್ಕಿದ್ದ ಹಾಗೆ ಆವೇಶಗೊಳ್ತಾಳೆ. ಹತ್ತಿರದಲ್ಲಿ ಕೂತ್ಕೊಂಡು ತಾಂಬೂಲವನ್ನು ಮೆಲ್ತಾ ಇದ್ದ ಶ್ರೀಕಂಠ ಶಾಸ್ತ್ರಿಯ ರಟ್ಟೆಯನ್ನ ಬಲವಾಗಿ ಹಿಡ್ಕೊಂಡು ದರದರ ಅಂತ ಅಂಗಳ ಕೇಳ್ಕೊಂಡು ಬರ್ತಾಳೆ. ಬಾಗಿಲ ಹತ್ರ ಬಿದ್ದಿದ್ದ ಸೇದೋ ಹಗ್ಗವನ್ನು ತಗೊಂಡು ಗಂಡನಿಗೆ ಸುತ್ತಿ ಅವನನ್ನ ಕಂಬಕ್ಕೆ ಬಿಗಿತಾಳೆ. ಅಲ್ಲೇ ಮೂಲೆಯಲ್ಲಿ ಇಣುಕ್ತಿದ್ದ ಪೊರಕೆಯನ್ನು ತಗೊಂಡು ಬರ್ತಾಳೆ. ಶ್ರೀಕಂಠ ಶಾಸ್ತ್ರಿಗೆ ಬಡಿಯಕ್ಕೆ ಶುರು ಮಾಡ್ತಾಳೆ. ಇದುವರೆಗೂ ತನ್ನ ಹೆಂಡತಿ ಏನೋ ತಮಾಷೆ ಮಾಡ್ತಾ ಇದ್ದಾಳ ಅಂತ ಶ್ರೀಕಂಠ ಅನ್ಕೊಂಡಿರ್ತಾನೆ. ಆದರೆ ಪೊರಕೆ ಏಟು ಬಿದ್ದ ತಕ್ಷಣ ಅವನಿಗೂ ಸಿಟ್ಟು ಬರುತ್ತೆ. ಕೂಗ್ಕೊಂತಾನೆ, ಇದೇನು ಮಾಡ್ತಿದೀಯ ರುಕ್ಕು ಅಂತ ಕೂಗಿದಾಗ, ಪೂಜೆ ಮಾಡ್ತಿದ್ದೀನಿ ಪೂಜೆ ಅಂತೇಳ್ಬಿಟ್ಟು ಅವಳು ನಗಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ಬಿಡೆ ರಾಕ್ಷಸಿ ಅಂತ ಶ್ರೀಕಂಠ ಕೂಗಿದಾಗ ಆಕೆ ಬಿಡೋದೇ ಇಲ್ಲ, ಮತ್ತೆ ನಾಲ್ಕಾರು ಏಟುಗಳನ್ನು ಹಾಕ್ತಾಳೆ. ಅಯ್ಯೋ ಅಮ್ಮ ಅಂತ ಹೇಳ್ಬಿಟ್ಟು ಕೂಗಕ್ಕೆ ಶುರು ಮಾಡ್ತಾನೆ ಶ್ರೀಕಂಠ. ಮಗನ ಈ ಆರ್ತಧ್ವನಿಯನ್ನು ಕೇಳಿ ಇನ್ನೇನು ಬಾಯಿಗೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದ ತುತ್ತನ್ನ ಕೆಳಗೆ ಹಾಕಿ ವೆಂಕಮ್ಮ ಅಂಗಳಕ್ಕೆ ಓಡ್ ಬರ್ತಾರೆ. ಆ ರುದ್ರ ದೃಶ್ಯವನ್ನು ನೋಡಿ ಆಕೆಗೆ ಗಂಟ್ಲು ಒಣಗತ್ತೆ, ಕಾಲು ಸೋತು ಕುಸಿಯೋ ಹಂಗಾಗತ್ತೆ. ಇದೇನಿದು, ರುಕ್ಮಿಣಿ ಹೀಗೆ ಮಾಡ್ತಾ ಇದ್ದಾಳ, ನನ್ನ ಸೊಸೆ ಗಂಡಂಗೆ ಹೊಡಿತಾ ಇದ್ದಾಳ? ಸಂಶಯದಿಂದ ಅವ್ರ ಮನಸ್ಸು ಅರಕ್ಷಣ ಭ್ರಾಂತವಾಗತ್ತೆ. ಮರುಕ್ಷಣವೇನೆ ತಾವು ನೋಡ್ತಾ ಇರೋ ದೃಶ್ಯ ನಿಜವೇ ಅಂತ ಅವ್ರಿಗೂ ಅರ್ಥ ಆಗತ್ತೆ. ಇದೇನು ಮಾಡ್ತಾ ಇದೀಯಮ್ಮ ರುಕ್ಕು ಅಂತ ಕೇಳಿದಾಗ, ಪೂಜೆ ಮಾಡ್ತಿದ್ದೀನತ್ತಮ್ಮ ಪೂಜೆ ಅಂತ ಹೇಳ್ಬಿಟ್ಟು ನಗುತ್ತಾಳೆ. ವೆಂಕಮ್ಮಂಗೆ ಒಂದು ಕ್ಷಣ ಒಂದು ರೀತಿಯ ಗಾಬರಿ ಆಗುತ್ತೆ. ಮರುಕ್ಷಣವೇ ಇಲ್ಲದ ಧೈರ್ಯವನ್ನು ತಗೊಳ್ತಾರೆ. ಕಂಬದ ಹತ್ರಕ್ಕೆ ಹೋಗ್ಬಿಟ್ಟು ರುಕ್ಮಿಣಿ ಕೈಯಿಂದ ಪೊರಕೆಯನ್ನು ಕಿತ್ಕೊಂತಾರೆ. ತಕ್ಷಣ ಅವಳ ಕೋಪ ವೆಂಕಮ್ಮನವ್ರ ಕಡೆಗೆ ತಿರುಗುತ್ತೆ. ಅವರನ್ನು ಕೂಡ ಹಿಡಿದು ಬಲವಾಗಿ ಅಲ್ಲಾಡಿಸಿ ರೊಯ್ಯಿ ಅಂತ ನೂಕ್ತಾಳೆ. ಅಂಗಳದ ಹೊಸಲಿಗೆ ವೆಂಕಮ್ಮ ಅವರು ಬಂದು ಬೀಳ್ತಾರೆ. ಅವರ ಹಣೆಗೆ ಬಲವಾದ ಪೆಟ್ಟು ಬಿದ್ದು ರಕ್ತ ಹರಿಲಿಕ್ಕೆ ಪ್ರಾರಂಭ ಆಗತ್ತೆ. ತಕ್ಷಣ ರುಕ್ಮಿಣಿ ಹಿತ್ತಲ ಕಡೆಯಿಂದ ಹೊರಟು ಹೋಗ್ತಾಳೆ. ಶ್ರೀಕಂಠ ಬಹಳ ಪ್ರಯಾಸದಿಂದ ತನ್ನ ಬಂಧನವನ್ನು ಬಿಡಿಸ್ಕೊಳ್ತಾನೆ. ತಾಯಿಯನ್ನು ಉಪಚರಿಸ್ತಾನೆ. ಅನಂತರ ರುಕ್ಮಿಣಿ ಹುಡ್ಕೊಂಡು ಹಿತ್ತಲ ಕಡೆಗೆ ಹೋಗ್ತಾನೆ. ಆದರೆ ಅವಳೆಲ್ಲೆಲ್ಲೂ ಕಾಣೋದಿಲ್ಲ. ಸಿಡಿ ಸಿಡಿ ಅನ್ಕೊಂತ ಶ್ರೀಕಂಠ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂತಾನೆ. 2 ಗಂಟೆ ಆಗುತ್ತೆ, 3 ಗಂಟೆ ಆಗುತ್ತೆ, ರುಕ್ಮಿಣಿ ಹಿಂತಿರುಗೋದಿಲ್ಲ. ವೆಂಕಮ್ಮ ಅವರು ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ನೋಡಿ ವಿಚಾರಿಸ್ಕೊಂಡು ಬರ್ತಾರೆ. ರುಕ್ಮಿಣಿ ಯಾರ ಮನೆ ಕಡೆಗೂ ಹೋಗಿಲ್ಲ ಅನ್ನೋದು ತಿಳಿದು ಅವ್ರಿಗೆ ಗಾಬರಿ ಆಗತ್ತೆ. ಇನ್ನು ಶ್ರೀಕಂಠ ಕೂಡ ಊರಲ್ಲಿದ್ದಂತಹ ಕೆರೆ, ಕೊಳ, ತೋಪು, ದೇವಾಲಯ, ಮಂಟಪ, ಅರವಟ್ಟಿಗೆ ಎಲ್ಲ ಕಡೆ ಶೋಧಿಸ್ತಾನೆ. ಎಲ್ಲೂ ರುಕ್ಮಿಣಿಯ ಪತ್ತೆ ಆಗೋದಿಲ್ಲ. ಶ್ರೀಕಂಠು, ಅವಳು ಬೆಂಗಳೂರಿಗೇನಾದ್ರೂ ತವ್ರ ಮನೆಗೆ ಹೋಗಿರ್ಬೋದು ಕಣೋ, ಹೋಗಿ ನೋಡ್ಕೊಂಡು ಬಾಪ, ಅಲ್ಲೂ ಇಲ್ಲ ಅಂದರೆ ಅವ್ರ ಅಣ್ಣಂಗೆ ವಿಚಾರ ಹೇಳ್ಬಿಡು, ಮುಂದೆ ದೇವ್ರು ಮಾಡೋದಾಗ್ಲಿ ಅಂತ ವೆಂಕಮ್ಮ ಹೇಳ್ತಾರೆ. ಶ್ರೀಕಂಠನು ಹಾಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸಂಜೆ 4 ಗಂಟೆ ಆಗಿರುತ್ತೆ ಅಷ್ಟೊತ್ತಿಗಾಗಲೇ. ಬೆಂಗಳೂರು ಕಡೆಗೆ ಹೋಗೋ ಎಲ್ಲ ಬಸ್ಸುಗಳು ಹೊರಟೋಗಿರುತ್ತೆ. ಮುಂದಿನ ಬಸ್ಗೆ ಇನ್ನೂ 2 ಗಂಟೆ ಕಾಯಬೇಕು. ಅದರಲ್ಲಿ ಸ್ಥಳ ದೊರಕದಿದ್ರೆ ತುಂಬ ಪೇಚಾಟ ಆಗುತ್ತೆ. ಆದ್ದರಿಂದ ಇನ್ನು ಸಮಯ ಇದೆ, ಹಾಗಾಗಿ 6 ಮೈಲಿ ದೂರವನ್ನು ನಡ್ಕೊಂಡು ಹೋಗ್ಬಿಡ್ಬಹುದು ಅಂಥೇಳಿ ಶ್ರೀಕಂಠ ಬೇಗ ಬೇಗ ಹೆಜ್ಜೆ ಹಾಕ್ಕೊಂಡು ಬೆಂಗಳೂರು ಕಡೆಗೆ ಸಾಗ್ತಾನೆ. ಮಲ್ಲೇಶ್ವರನ್ನ ಅವನು ತಲುಪಿದಾಗ 6 ಗಂಟೆ ಆಗಿರುತ್ತೆ. ಆಗ್ತಾನೇ ಈ ಕಡೆ ಸೌಭಾಗ್ಯಮ್ಮ ಕೂಡ ವೈದೇಹಮ್ಮ ಅವ್ರ ಮನೆಯಿಂದ ಹೊರಟಿರ್ತಾರೆ. ಮುಂದೆ ಸೌಭಾಗ್ಯಮ್ಮ, ಹಿಂದ್ಗಡೆ ಶ್ರೀಕಂಠ ಹೋಗ್ತಾ ಇರ್ತಾರೆ. ಇಬ್ಬರು ಬೇಗ ಬೇಗ ನಡೀತಾ ಇರ್ತಾರೆ. ಇಬ್ಬರು ಒಂದೇ ಕಡೆಗೆ ಹೋಗ್ತಾ ಇರ್ತಾರೆ. ಇಬ್ಬರಿಗೂ ಒಂದೊಂದು ರೀತಿಯ ಕಳವಳ, ಒಂದೊಂದು ಬಗೆಯ ಚಿಂತೆ ಕಾಡ್ತಾ ಇರುತ್ತೆ. ಮುಂದೆ ಬರ್ತಾ ಇದ್ದಂತಹ ಸೌಭಾಗ್ಯಮ್ಮ ಬೇಗ ಮನೆ ಸೇರಿ ಗಂಡನ ಹತ್ರಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಸಭಾಪತಿಗಳು ತಮ್ಮಷ್ಟಕ್ಕೆ ತಾವೇ ಗೊಣಗು ಧ್ವನಿಯಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ಏನೇನೋ ಯೋಚನೆ ಮಾಡೋರು ಹಾಗೆ ಗಲ್ಲದ ಮೇಲೆ ಕೈ ಇಟ್ಕೊಂಡು ಅರೆ ಕ್ಷಣ ಯೋಚನೆ ಮಾಡೋ ಹಾಗೆ ನಟಿಸೋದು, ಮತ್ತೆ ಹಾಸಿಗೆ ಕೆಳಗಡೆ ಕೈ ತೋರಿಸಿ ಸುಮ್ಮನೆ ಹುಡುಕಾಡೋದು, ಕೆಲವು ಸಲ ಹಾ ಹಾ ಅದೇ ಅದೇ ಅಂತ ಕೂಕ್ಕೊಂಡು ಕಣ್ಣರಳಿಸಿ ಚಂಗ್ ಅಂತ ಹಾಸಿಗೆ ಮೇಲೆ ಎದ್ದು ಕೂತ್ಕೊಂತ ಇರ್ತಾರೆ. ಮತ್ತೆ ಕೆಲವು ಸಲ ಹ್ಞೂ ಯಾರಲ್ಲಿ ಅಂತ ಆರ್ಭಟ ಮಾಡ್ತಾ ಇರ್ತಾರೆ. ಸೌಭಾಗ್ಯಮ್ಮ ಅವರ ಮುಖವನ್ನು ಕಂಡುಬಿಟ್ಟು ಜೋರಾಗಿ ಹಾ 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 ಅಂತ 2 ನಿಮಿಷ ಬಿಡುವೇ ಇಲ್ಲದ ಹಾಗೆ ವಿಕಟವಾಗಿ ನಗ್ತಾರೆ. ಗಂಡನ ಈ ಪರಿಸ್ಥಿತಿಯನ್ನು ಕಂಡು ಸೌಭಾಗ್ಯಮ್ಮನಿಗೆ ದಿಕ್ಕು ತೋಚದ ಹಾಗಾಗುತ್ತೆ. ಅವ್ರ ಮುಖ ಕಳೆಗುಂದುತ್ತೆ, ಕಪ್ಪಿಡುತ್ತೆ, ಕಣ್ಣುಗಳು ಕಾಂತಿಹೀನ ಆಗುತ್ತೆ. ದೀನವಾದ ಅಸಹಾಯಕ ದೃಷ್ಟಿಯಿಂದ ಅವರು ಗಂಡನನ್ನು ನೋಡ್ತಾರೆ. ಅಷ್ಟರಲ್ಲಿ ಶ್ರೀಕಂಠ ಆ ಮನೆಗೆ ಬರ್ತಾನೆ. ಅವನು ತುಂಬ ಉದ್ವೇಗದಿಂದ ಬಂದಿರ್ತಾನೆ. ಆದರೆ ಅವನನ್ನು ಉಪಚಾರ ಮಾಡೋಕ್ಕೆ ಅಲ್ಲಿ ಯಾರಿಗೂ ಮನಸ್ಸಿರೋದಿಲ್ಲ. ತನಗೆ ಸಿಕ್ಕಂತಹ ಈ ಉದಾಸೀನದ ಸ್ವಾಗತವನ್ನು ಕಂಡು ಶ್ರೀಕಂಠಂಗೆ ಸಿಟ್ಟು ಬರುತ್ತೆ. ಎಲ್ಲಿ ಆ ಮೂದೇವಿ ರುಕ್ಕಿ ಅಂತ ಜೋರಾಗಿ ಕೂಗ್ತಾನೆ. ಅಳಿಯನ ಈ ಆರ್ಭಟವನ್ನು ನೋಡಿ ಕಮಲಮ್ಮಗೂ ಗಾಬರಿ ಆಗುತ್ತೆ. ಅವನ ಮಾತೇ ಅರ್ಥ ಆಗೋದಿಲ್ಲ. ಸೌಭಾಗ್ಯಮ್ಮನ ಕಡೆಗೆ ಹಾಗೆ ನೋವಿನ ನೋಟವನ್ನು ಮೀರ್ತಾರೆ. ಎರಡು ಕ್ಷಣ ತಡೆದು ಮತ್ತೆ ಅವರೇ ಕೇಳ್ತಾರೆ, ಏನಪ್ಪ ಏನು ಹೇಳ್ತಾ ಇದೀಯಾ ಅಂದಾಗ, ರುಕ್ಕು ಎಲ್ಲಿ ಅಂದೆ ಅಂತ ಮತ್ತೆ ಹೇಳಿದಾಗ, ರುಕ್ಮಿಣಿನ ಅಂದಾಗ ಹ್ಞೂ ಅಂತಾರೆ. ಅವಳ್ಯಾಕೆ ಇಲ್ಲಿಗೆ ಬರ್ತಾಳಪ್ಪ ಅಂತ ಕಮಲಮ್ಮ ಹೇಳ್ತಾರೆ. ಮತ್ತೆ ಇನ್ನೆಲ್ಲಿ ಹೋದ್ಲು ಅಂತ ಶ್ರೀಕಂಠ ಕೇಳಿದಾಗ, ಯಾಕಪ್ಪ ಊರಲ್ಲಿ ಮನೇಲಿ ಇಲ್ವೇ ಅಂತ ಕೇಳ್ತಾರೆ. ಅಲ್ಲಿ ಇದ್ದಿದ್ರೆ ನಾನ್ಯಾಕೆ ಈ ಹಾಳು ಕೊಂಪೆಗೆ ಬರ್ತಿದ್ದೆ ಅಂತ ಶ್ರೀಕಂಠ ಸಿಟ್ಟಿನಿಂದ ಹೇಳ್ತಾನೆ. ಅಂದರೆ ಏನು ನೀನು ಹೇಳ್ತಾ ಇರೋದು ಅಂತ ಕಮಲಮ್ಮ ಕೇಳಿದಾಗ, ಅಂದರೆ ಏನು, ಅವಳು ಮಧ್ಯಾಹ್ನನೇ ಮನೆ ಬಿಟ್ಟು ಓಡ್ ಹೋದ್ಲು ಅಂತ ಶ್ರೀಕಂಠ ಹೇಳ್ತಾನೆ. ಶ್ರೀಕಂಠನ ಮಾತನ್ನು ಕಮಲಮ್ಮ ಸೌಭಾಗ್ಯಮ್ಮ ಇಬ್ಬರು ನಂಬೋದಿಲ್ಲ. ಇಬ್ಬರು ಒಟ್ಟಿಗೆ ಹೇಳ್ತಾರೆ, ಏನಪ್ಪ ಇದು ಇಷ್ಟು ಹುಡುಗಾಟದ ಮಾತಾಡ್ತಾ ಇದೆಯಲ್ಲ ಅಂದಾಗ, ಹುಡುಗಾಟ ಏನು ಬಂದಿಲ್ಲ, ನಿಜವಾದ ನಡೆದ ಆಟನೇ ಇದು, ನಿಮ್ಮ ಮಗಳ ಮಾಟ ಇದು ಅಂತ ಹೇಳಿಬಿಟ್ಟು ತುಂಬ ಸಿಟ್ಟಿನ ಧ್ವನಿಯಲ್ಲಿ ಕೆರೆಹಳ್ಳಿಯಲ್ಲಿ ಆವತ್ತು ನಡೆದ ಪ್ರಸಂಗವನ್ನು ಶ್ರೀಕಂಠ ಹೇಳ್ತಾನೆ. ಅವನ ಮಾತು ಕೇಳ್ತಿದ್ದ ಹಾಗೇನೆ, ಅಯ್ಯೋ ನನ್ನ ಮನೆಗೆ ಮಸಿ ಬೆಳೆದು ಬಿಟ್ನ ದೇವರು ಅಂತ ಹಣೆಯನ್ನು ಚಚ್ಕೊಂತ ಕಮಲಮ್ಮ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಅಂಚೆಯ ಜವಾನ ಬರ್ತಾನೆ. ತಾಯಿ ಟೆಲಿಗ್ರಾಮ್ ಅಂತ ಕೂಗ್ತಾನೆ. ಕಣ್ಣರಳಿಸಿ ಆ ಕಡೆ ತಿರ್ಕೊಂಡು ಸೌಭಾಗ್ಯಮ್ಮ ಇನ್ನಷ್ಟು ಗಾಬರಿ ಆಗತ್ತೆ. ಅಯ್ಯೋ ಅವ್ರ ಹೆಸರಿಗೆ ಟೆಲಿಗ್ರಾಮ್ ಬಂದಿದೆ ತಾಯಿ ಅಂತ ಹೇಳ್ಬಿಟ್ಟು ಅಂಚೆಯ ಆತ ಟೆಲಿಗ್ರಾಮನ್ನು ಸೌಭಾಗ್ಯಮ್ಮನ ಕೈಗೆ ಕೊಡ್ತಾರೆ. ಮೌನವಾಗಿ ಅವನ ಹತ್ರಕ್ಕೆ ನಡೆದು ಸಹಿ ಮಾಡಿ ಅದನ್ನು ಇಸ್ಕೊಂಡು ಆಕೆ ಬರ್ತಾಳೆ. ಅಷ್ಟರಲ್ಲಿ ಶಾಸ್ತ್ರಿಗಳೇ ಶಾಸ್ತ್ರಿಗಳೇ ಅಂತ ಹೇಳ್ಬಿಟ್ಟು ಆ ಮನೆಯ ಆವರಣವನ್ನು ಅಹೋಬಲರಾಯರು ಪ್ರವೇಶ ಮಾಡ್ತಾರೆ. ಯಾರೊಬ್ಬರು ಮಾತಾಡದೇ ಇದ್ದಿದ್ದನ್ನು ನೋಡಿ, ಎಲ್ಲರೂ ಗಡಬಡದಾಗಿ ನಿಂತಿದ್ದನ್ನು ನೋಡಿ ರಾಯರಿಗೂ ಕೂಡ ಏನೋ ಒಂದು ರೀತಿಯ ಗಾಬರಿ ಆಗತ್ತೆ. ಸೌಭಾಗ್ಯಮ್ಮ ಪ್ರಯತ್ನಪೂರ್ವಕವಾಗಿ ಹತ್ರ ಬರ್ತಾರೆ. ಇದೇನು ಓದಿ ಅಣ್ಣಯ್ಯ ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲಿದ್ದಂತಹ ಆ ತಂತಿಯ ಕಾಗದವನ್ನು ಅಹೋಬಲರಾಯರ ಕೈಗೆ ಕೊಡ್ತಾರೆ. ನರ್ಸು ಮರಣಾವಸ್ಥೆಯಲ್ಲಿದ್ದಾಳೆ, ದಿಕ್ಕು ತೋಚೋದಿಲ್ಲ, ಕೂಡಲೇ ಹೊರಟು ಬರೋದು ವೆಂಕಟೇಶಯ್ಯ ಅಂತ ಹೇಳ್ಬಿಟ್ಟು ರಾಯರು ತಂತಿ ಓದಿ ಮುಗಿಸ್ತಾರೆ. ಅಯ್ಯೋ ನರ್ಸು ಅಂತ ಕೂಕೊಂತಾನೆ ಸೌಭಾಗ್ಯಮ್ಮ ಕುಸಿದು ಕೂತ್ಕೊಂಡ್ಬಿಡ್ತಾರೆ. ಅಯ್ಯೋ ಎಂಥ ದುರ್ದಿನ ತಾಯಿ ಇದು, ಎಷ್ಟೊಂದು ಮಂದಿ ಸಾಯೋ ಸ್ಥಿತಿಯಲ್ಲಿದ್ದಾರೆ, ಅಬ್ಬಾ ನಾನು ಬಂದಿದ್ದು ಕೂಡ ಇಂಥ ಸುದ್ದಿ ತಿಳಿಸೋಕ್ಕೇನೆ ಅಂತ ಹೇಳಿಬಿಟ್ಟು ಕುಸಿದು ಕೂತ್ಕೊಂಡಿದ್ದಂತಹ ಸೌಭಾಗ್ಯಮ್ಮನ ಹತ್ರ ರಾಯರು ಹೇಳ್ತಾರೆ, ಸಾವಿನ ಸುದ್ದಿನ, ಇನ್ಯಾವ ಸಾವಿನ ಸುದ್ದಿ, ಇನ್ಯಾರು ಸಾಯೋದ್ರಲ್ಲಿದ್ದಾರೆ ಅಂತ ಸೌಭಾಗ್ಯಮ್ಮ ಗಾಬರಿಯಿಂದ ಕೇಳ್ತಾರೆ. ಅಲಮೇಲಮ್ಮ ಬದುಕೋದು ಅನುಮಾನ ಆಗಿದೆ, ಮಗುವನ್ನು ಹೊರಗೆ ತೆಗೆಯೋಕೆ ಆಪ್ರೇಷನ್ ಮಾಡಬೇಕಾಗಿದೆ, ಆದರೆ ಆಪ್ರೇಷನ್ ಮಾಡೋಕ್ಕೆ ಮುಂಚೆನೇ ಅವ್ರ ಜೀವಕ್ಕೆ ಆಪತ್ತು ಬಂದ ಹಾಗಿದೆ ಅಂತ ಹೇಳ್ಬಿಟ್ಟು ಆ ಅಹೋಬಲರಾಯರು ಹೇಳ್ತಾರೆ. ಅಯ್ಯೋ ಅಂತ ಚೀರ್ತಾರೆ ಸೌಭಾಗ್ಯಮ್ಮ. ಅಷ್ಟೇ ಅಲ್ಲ ತಾಯಿ, ವೈದೇಹಮ್ಮನವರು ಕೂಡ ಅಂತ ಹೇಳ್ಬಿಟ್ಟು ಆತ ಮಾತು ನಿಲ್ಲಿಸ್ತಾರೆ. ಆಗ ಸೌಭಾಗ್ಯಮ್ಮ ವೈದೇಹಮ್ಮನವ್ರಿಗೇನಾಗಿದೆ ಅಂತ ಕೇಳಿದಾಗ, ಅವ್ರಿಗೇನಾಗಿದೆ ಅಂತಲೇ ಗೊತ್ತಾಗಿಲ್ಲಮ್ಮ, ದೇವರ ಮಂದಾಸನದ ಹತ್ರ ಬಾಲಕೃಷ್ಣನ ಚಿತ್ರವನ್ನು ತಲೆ ಹತ್ರ ಇಟ್ಕೊಂಡು ಕೂತ್ ಕೂತ್ ಹಾಗೆ ಪ್ರಜ್ಞೆ ತಪ್ಪಿಬಿಟ್ಟಿದ್ದಾರೆ. ಉಸಿರಾಡ್ತಾ ಇದ್ದಾರೋ ಇಲ್ವೋ ಅದೇ ಅನುಮಾನ ಆಗಿದೆ ತಾಯಿ ಅಂತ ಹೇಳಿದಾಗ, ಕೃಷ್ಣ ಬರ್ತಾನೆ ಅನ್ನೋ ಭ್ರಾಂತಿಯನ್ನು ನಿಜ ಅಂತ ನಂಬಿ ವೈದೇಹಮ್ಮ ದೇವರ ಮಂದಾಸನದ ಹತ್ರ ಕೂತ್ಕೊಂಡು ಬಾಲಕೃಷ್ಣನ ಭಾವಚಿತ್ರವನ್ನು ಅಪ್ಕೊಂಡು ಅಲ್ಲೇ ಕೂತವರು ಮತ್ತೆ ಎದ್ದಿರಲಿಲ್ಲ. ಹಸುಗಳು ಬರೋ ಗೋಧೂಳಿಯ ಸಮಯದಲ್ಲಿ ಬಹುಶಃ ಬಂದಿರಬಹುದಾದ ಬಾಲಕೃಷ್ಣನ ಜೊತೆ ಕೂಡ್ಕೊಂಡು ಮೋಹಮಯವಾದ ದೇವಾಲಯವನ್ನು ತೊರೆದು ಪ್ರೇಮಮಯವಾದ ವಿಶ್ವಾಲಯದ ಕಡೆಗೆ ಹೊರಟು ಹೋದ್ರ ಅಂತ ಸೌಭಾಗ್ಯಮ್ಮ ಅನ್ಕೊಂತಾರೆ. ಅವ್ರು ನಮ್ಮನ್ನೆಲ್ಲ ಮರೆತು ಇಲ್ಲೇ ಬಿಟ್ಬಿಟ್ಟು ಅವರ ಮುತ್ತು ಬಾಲಕೃಷ್ಣನ ಹಿಂದೆ ಹೊರಟು ಹೋಗಿದ್ರು ಆಶ್ಚರ್ಯ ಇಲ್ಲ. ಅದಕ್ಕಾಗಿಯೇ ಇವತ್ತು ಆ ಪುಣ್ಯಾತ್ಕೀರ್ತಿ ಅಷ್ಟೊಂದು ಸಂಭ್ರಮ ಮಾಡಿದ್ರ ಅಂತ ಸೌಭಾಗ್ಯಮ್ಮ ಉದ್ಗಾರ ತೆಗಿತಾರೆ. ಅವ್ರ ಮಾತು ಮುಗಿಯೋಷ್ಟರಲ್ಲಿ ಮಂಚದ ಮೇಲೆ ಗೊಣಗುಕೊಂಡು ಮಲ್ಕೊಂಡಿದ್ದ ಸಭಾಪತಿಗಳು ದಿಗ್ಗಂತ ಎದ್ದೇಳ್ತಾರೆ. ಎದ್ಬಿಟ್ಟು ಒಂದೇ ನೆಗತಕ್ಕೆ ಕೆಳಗೆ ಹಾರ್ತಾರೆ. ಓಹೋಹೋ ಅಂತ ರಾಗವಾಗಿ ಕಿರಿಚಿಕೊಂಡು ಕುಪ್ಪಳಿಸಿ ಕುಣಿಯೋಕ್ಕೆ ಶುರು ಮಾಡ್ತಾರೆ. ಗಾಬರಿಯಿಂದ ಎಲ್ಲರೂ ಅವ್ರ ಕಡೆನೇ ನೋಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.